ಹಾಯ್ ಫ್ರೆಂಡ್ಸ್, ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಹಿಸುಕಿದ ಅವರೆಕಾಳು ಸಾಂಬಾರು ಮತ್ತು ಒತ್ತು ಶಾವಿಗೆ ಮಾಡೋಣ. ಒತ್ತು ಶಾವಿಗೆ ತುಂಬ ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಹಾಗೆಯೇ ಅವರೆಕಾಳು ಸಾಂಬಾರು ಕೂಡ ತುಂಬ ಬೇಗನೆ ಆರಾಮಾಗಿ ಮಾಡ್ಕೊಬೋದು. ಇದು ತುಂಬ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿರುತ್ತೆ ಒತ್ತು ಶಾವಿಗೆ ಮತ್ತು ಹಿಸುಕಿದ ಅವರೆಕಾಳು ಸಾಂಬಾರು. ನಾನ್ ವೆಜ್ಜಲ್ಲಾದರೆ ಕೋಳಿ ಸಾಂಬಾರಿಗೆ ಕೂಡ ಒತ್ತು ಶಾವಿಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲೂಗಡ್ಡೆ ಹಿಸುಕಿದ ಅವರೆಕಾಳನ್ನ ತೊಗೊಂಡಿದ್ದೀನಿ. ಮಸಾಲೆಗೆ ಒಂದು ಸ್ವಲ್ಪ ಕಾಯಿ, ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಷ್ಟೇ ಸ್ವಲ್ಪನೇ ಮಾಡ್ತಾಯಿರೋದು. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ದೊಡ್ಡ ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿದ್ಮೇಲೆ ಖಾರದ ಪುಡಿ, ಚಕ್ಕೆ ಲವಂಗದ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಪುಡಿ ಮತ್ತು ಅರ್ಶಿನದ ಪುಡಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಸ್ವಲ್ಪ ಕಡಲೆ ಹಾಕ್ತೀನಿ ಒಂದು ಸ್ಪೂನಷ್ಟು. ಅರ್ಶಿನದ ಪುಡಿ, ಖಾರದ ಪುಡಿ, ಚಕ್ಕೆ ಲವಂಗದ ಪುಡಿ, ಇದು ಮನೇಲಿ ಮಾಡ್ಕೊಂಡಿರುವಂಥ ಚಕ್ಕೆ ಲವಂಗದ ಪುಡಿ, ಕೊತ್ತಂಬರಿ ಕಾಳು ಪೌಡ್ರು ಸ್ವಲ್ಪ, ಸ್ವಲ್ಪ ಕಡಲೆ, ಇದಿಷ್ಟು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ನಮಗೆ ಸಾಂಬಾರಿಗೆ ಮಸಾಲೆ ರೆಡಿ ಆಗುತ್ತೆ. ಸ್ವಲ್ಪ ಈರುಳ್ಳಿನ ಹಾಗೆ ಎತ್ತಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈರುಳ್ಳಿ, ಟೊಮೊಟೊ ಬೇಕಾದರೂ ಹಾಕ್ಕೊಬೋದು. ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಮಸಾಲೆ ರುಬ್ಕೊಂಡಿರೋದನ್ನು ಹಾಕಿ ಅದು ಫ್ರೈ ಆಗಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನು ಫ್ರೈ ಮಾಡಿಕೊಂಡ್ರೆ ಮಸಾಲೆನ, ಅದಾದಮೇಲೆ ಅವರೆಕಾಳು ಮತ್ತು ಆಲೂಗಡ್ಡೆ ಹಾಕಿ ಕೂಡ ಫ್ರೈ ಮಾಡಿಕೊಂಡು ಆಮೇಲೆ ನೀರು ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ನೀರು ನಮಗೆ ಸಾಂಬಾರು ತಿಕ್ನೆಸ್ ನೋಡಿ ನೀರನ್ನ ಹಾಕ್ಕೊಬೇಕು. ಆಲೂಗಡ್ಡೆ ಮತ್ತು ಅವರೆಕಾಳು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಫಸ್ಟು ನೀರು ಹಾಕ್ಬಾರ್ದು. ಇದೆಲ್ಲ ಆಯಿಲಲ್ಲೇ ಫ್ರೈ ಮಾಡ್ಕೊಂಡಾದಮೇಲೆ ನಾವು ನೀರನ್ನ ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಒಂದು ವಿಶಿಲ್ ಹಾಕ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ, ಅವರೆಕಾಳು ಸಾಂಬಾರು. ಈಗ ಉಪ್ಪು ಹಾಕ್ಕೊಂಡು ನಮಗೆ ಒಂದು ವಿಶಿಲ್ ಹಾಕ್ಸಿದ್ರೆ ಅವರೆಕಾಳು ಸಾಂಬಾರು ರೆಡಿಯಾಗಿದೆ. ಈಗ ನಾವು ಒತ್ತು ಶಾವಿಗೆ ಒಂದು 10 ಮಿನಿಟ್ಸಲ್ಲೇ ಮಾಡ್ಕೊಬೋದು. ನೋಡಿ, ಒಂದು ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇಟ್ಟಿದ್ದೀನಿ. ತುಪ್ಪನಾರು ಹಾಕ್ಕೊಬೋದು ಅಥವಾ ಎಣ್ಣೆನಾರು ಹಾಕ್ಕೊಬೋದು. ಒಂದು ಕಪ್ ಹಿಟ್ಟಿಗೆ 2 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಮಳ್ದಾಗ ನಾವು ಹಿಟ್ಟು ಹಾಕ್ಕೊಬೇಕು. ಹಿಟ್ಟನ್ನ ಅಳತೆ ಗೊತ್ತಾಗಲಿಲ್ಲ ಅಂದರೆ ನೀರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು, ಮುದ್ದೆ ಮಾಡೋ ಥರನೇ. ಬಟ್ ಸ್ವಲ್ಪ ತೆಳ್ಳಗೆ ಇರಬೇಕು, ಮುದ್ದೆ ಮಾಡೋ ಅಷ್ಟು ಗಟ್ಟಿಗೆ ತೊಗೊಬಾರ್ದು. ಮೀಡಿಯಮಲ್ಲಿ ಇದನ್ನು ತೊಗೊಂಡು ನಾವು ಹಿಟ್ಟನ್ನು ಅಷ್ಟು ಮಾತ್ರ ಹಾಕಬೇಕು, ತುಂಬ ಗಟ್ಟಿಗೆ ಹಾಕೋಕ್ಕೆ ಹೋಗ್ಬಾರ್ದು. ಈ ರೀತಿ ಮೀಡಿಯಮಾಗೆ ಇರಬೇಕದು. ಎಷ್ಟು ಬೇಕೋ ಅಷ್ಟು ನೋಡಿ ನೋಡಿ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊತಾ ಇರಬೇಕು. ಈ ರೀತಿ ಮೆದುಗಿರಬೇಕದು, ತುಂಬ ಗಟ್ಟಿ ಇರಬಾರ್ದು. ಒಂದು 10 ಮಿನಿಟ್ಸ್ ಈ ರೀತಿ ಮುಚ್ಚಿಟ್ಟು ನೋಡಿ, ಪಾತ್ರೆಯಿಂದ ಬಿಟ್ಕೊಂಡಿರುತ್ತೆ. ಆವಾಗ ಇದು ಬೆಂದಿದೆ ಅಂತ. ಇದನ್ನು ಒಂದು ತಟ್ಟೆಗೆ ಹಾಕೊಂಡ್ಬಿಡ್ಬೇಕು. ಬಿಸಿ ಇರುವಾಗಲೇ ಮಾಡ್ಕೊಬೇಕು. ಪಾತ್ರೆಯಿಂದ ಬಿಟ್ಕೊಂಡಿರುತ್ತೆ, ಸೊ ಬೆಂದಿದೆ ಅಂತ. ಇದನ್ನು ಮತ್ತೆ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋದು ಮತ್ತು ಹಬೆಯಲ್ಲಿ ಬೇಯಿಸೋ ಅವಶ್ಯಕತೆನೇ ಇರಲ್ಲ. ಏಕೆಂದರೆ ಹಿಟ್ಟನ್ನ 10 ನಿಮಿಷ ಮುಂಚೆ 10 ನಿಮಿಷ ಮುಚ್ಚಿಬಿಟ್ಟು ಬೇಯಿಸಿರ್ತೀವಲ್ಲ, ಹಾಗಾಗಿ ಒತ್ತು ಶಾವಿಗೆ ಆರಾಮಾಗಿ ಬರುತ್ತೆ, ಅಂಟೋದಿಲ್ಲ. ನೋಡಿ, ಸ್ವಲ್ಪ ತುಪ್ಪನ ಕೈಗೆ ಮಾಡಿಕೊಂಡು ನೀಟಾಗಿ ಹಿಟ್ಟನ್ನೆಲ್ಲ ಕಲಿಸ್ಕೊಂಡು ಒಂದು ನೀಟಾಗಿ ಅದನ್ನು ನಾದ್ಕೊಂಬಿಟ್ರೆ ನಮಗೆ ಚಕ್ಲಿ ಒಳ್ಳಿಗೆ ಹಾಕ್ಬಿಟ್ಟು ಒತ್ತು ಶಾವಿಗೆ ಮಾಡಲಿಕ್ಕೆ ನೀಟಾಗಿ ಬರುತ್ತೆ, ಬೆಂದಿರುತ್ತೆ. ಹಾಗಾಗಿ ಕೈಗೆ ಅಂಟೋದೇ ಇಲ್ಲ. ನೋಡಿ, ತಟ್ಟೆ ಕೂಡ ಅಂಟಲ್ಲ, ಹಿಟ್ಟು ಕೈಗೂ ಅಂಟಲ್ಲ. ಆವಾಗ ಅದು ನಮಗೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ. ಅಕಸ್ಮಾತ್ ತಟ್ಟೆಗಾಗಲಿ ಅಥವಾ ನಮಗೆ ಕೈಗಾಗಲಿ ಅದು ಅಂಟ್ತಾ ಇದ್ದರೆ ಅದು ಬೆಂದಿಲ್ಲ ಅಂತ. ನೋಡಿ, ಚಕ್ಲಿ ಒಳ್ಳಿರುತ್ತಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದು ಹೋಲಿರುವಂಥ ಪ್ಲೇಟ್ ಹಾಕೊಂಡ್ಬಿಟ್ಟು ನೀಟಾಗಿ ಒತ್ತಬೇಕು ಇದನ್ನು, ಹಿಟ್ಟು ಹಾಕ್ಬಿಟ್ಟು ಗಟ್ಟಿಯಾಗಿ. ಆವಾಗ ಅದು ನೀಟಾಗಿ ಬರುತ್ತೆ, ಕಟ್ಟಾಗಲ್ಲ. ಬರೀ ಹಾಗೆ ಹಾಕ್ಬಾರ್ದು, ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಬೇಕು ಅದರೊಳಗೆ. ಈ ರೀತಿ ಪ್ರೆಸ್ ಮಾಡಿ ಇನ್ನೊಂದಕ್ಕೆ ತುಪ್ಪ ಹಚ್ಚಿ ಇಡಬೇಕು ನೀಟಾಗಿ ನಾದ್ಕೊಂಡು, ಯಾಕಂದರೆ ಒಣಕೊಳ್ಳಬಿಡುತ್ತೆ. ಈಗ ನೋಡಿ, ಒಂದು ತಟ್ಟೆಗೆ ನಾನು ನೀಟಾಗಿ ಅದನ್ನು ಒತ್ತುತ್ತಾ ಇದ್ದೀನಿ. ಬಿಸಿ ಇರುವಾಗಲೇ ಎಲ್ಲ ಮಾಡಬೇಕು, ತಣ್ಣಗಾಗೆ ಬಿಡಬಾರ್ದು. ನೋಡಿ, ಎಷ್ಟು ನೀಟಾಗಿ ನಮಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗ್ಲಕ್ಕೆ, ಎಷ್ಟು ದಪ್ಪ ಬೇಕೋ ಅಷ್ಟು ಮೀಡಿಯಮ್ ದಪ್ಪ. ನೋಡಿ, ಒತ್ತು ಶಾವಿಗೆಗೆ ನೋಡಿ, ಇವಾಗ ಕೈಯಲ್ಲೇ ತೆಗಿತೀನಿ ನಾನು, ಅದು ಪ್ಲೇಟಿಗೂ ಅಂಟಿರಲ್ಲ. ನೋಡಿ, ಪ್ಲೇಟಿಗೆ ಕೂಡ ಅಂಟ್ಕೊಂಡಿಲ್ಲ, ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ. ಕೈಯಲ್ಲಿ ಕೂಡ ತೆಗಿಬೋದು ಇಡ್ಲಿ ಥರ, ಕಟ್ಟಾಗೋದೇ ಇಲ್ಲ. ಸೊ ಈ ಥರ ಬಂದಿದೆ ಅಂದರೆ ನಮಗೆ ಒತ್ತು ಶಾವಿಗೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ. ಮತ್ತು ಇದನ್ನು ಇಡ್ಲಿ ಪಾತ್ರೆಯಲ್ಲೋ ಅಥವಾ ಹಬೆಯಲ್ಲೋ ಮತ್ತೊಂದು ಸಲ ಬೇಯಿಸೋ ಅವಶ್ಯಕತೆ ಇಲ್ಲ. ಫಸ್ಟಿಗೆ ನಾವು ಹಿಟ್ಟನ್ನು ಒಂದು 10 ಮಿನಿಟ್ಸು ನೀಟಾಗಿ ಪಾತ್ರೆ ಬಿಡೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಯಾವುದೇ ಕಾರಣಕ್ಕೂ ನಿಮಗೆ ಒತ್ತು ಶಾವಿಗೆ ಕಟ್ಟಾಗೋದೇ ಇಲ್ಲ. ನೋಡಿ, ಆರಾಮಾಗಿ ಬರುತ್ತೆ. ನೋಡಿ, ಪ್ಲೇಟಲ್ಲಿ ಒಂದು ಚೂರು ಅಂಟ್ಕೊಳ್ಳೋದಿಲ್ಲ, ಕೈಗೂ ಅಂಟೋದಿಲ್ಲ. ನಾವು ಈಸಿಯಾಗಿ ತೆಗೆದು ತೆಕ್ಕೊಂಡು ಹಾಕ್ಕೊಂಬಿಡ್ಬೋದು. ನೋಡಿ ನೋಡಿ ತೆಗೆದು ತೋರಿಸ್ತೀನಿ, ಕಟ್ಟಾಗೋದೇ ಇಲ್ಲ. ನೋಡಿ, ಆರಾಮ್ಸೆ ನಾವು ಒತ್ತು ಶಾವಿಗೆನ ತೆಗಿಬೋದು. ಎಷ್ಟು ದೊಡ್ಡಕ್ಕೆ ಬೇಕಾದ್ರೂ ನಾವು ಇದನ್ನು ಮಾಡ್ಕೊಬೋದು. ನೋಡಿ, ಒತ್ತು ಶಾವಿಗೆ ಮತ್ತು ಅವರೆಕಾಳು ಸಾಂಬಾರು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮನೇಲಿ ಮಾಡಿ ನೋಡಿ, ತುಂಬ ತುಂಬ ಸುಲಭವಾಗಿ ಟೇಸ್ಟಿಯಾಗಿ ಮಾಡ್ಬೋದು. Thank you.